ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು ಎಲ್ಲನೂ ನೀಡಿದೆ. ಆದರೆ ಹಣ್ಣುಗಳನ್ನು ಸೇವನೆ ಮಾಡಿ ಸಿಪ್ಪೆಯನ್ನು ಬಿಸಾಕ್ತೀವಿ. ಈ ಸಿಪ್ಪೆಯಿಂದ ಎಷ್ಟೋ ನಮಗೆ ಪ್ರಯೋಜನ ಆಗ್ತವೆ ಸ್ನೇಹಿತರೆ. ಇದು ಕಿತ್ತಳೆ ಹಣ್ಣಿನ ಒಂದು ಸಿಪ್ಪೆ, ಅದೇ ಮೋಸಂಬಿ ಸಿಪ್ಪೆ, ಇವೆಲ್ಲನೂ ನಮಗೆ ಮತ್ತು ಉಪಯೋಗಕ್ಕೆ ಬರುವಂತಹ ವಸ್ತುಗಳು.
ಈಗ ನಾನು ಹೆಂಗೆ ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ ಅಣ್ಣ.
ಇವುಗಳನ್ನು ಆ ಹಣ್ಣು ಸೇವನೆ ಮಾಡಿದ ಮೇಲೆ ಇದೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ಒಣಗಿಸಿ ಪೌಡ್ರ್ ಮಾಡಿಕೊಂಡು ಆ ಪುಡಿಯನ್ನು
ಅಣ್ಣ, ನಮ್ಮ ತಾತ ನಮ್ಮ ತಂದೆ ಊರಲ್ಲಿ ಸಂಗೀತ ವೈದ್ಯ ಮಾಡ್ತಿದ್ರು.
ಚೆನ್ನಾಗಿ ಹುರಿದು ಸ್ವಲ್ಪ ಅರಿಶಿನ ಹಾಕಿ
ನನಗೂ ಅದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ.
ಅದನ್ನು ಈ ಮುಖಕ್ಕೆ ಲೇಪನೆ ಮಾಡಿಕೊಂಡ್ರೆ ಆ ಮುಖದಲ್ಲಿ ಕಾಂತಿ ಹೆಚ್ಚಾಗಿ, ಗ್ಲೋ ಅಂತಾರೆ, ಹೆಚ್ಚಾಗಿ, ಮತ್ತು
ಅದು ವೈದ್ಯಕೀಯ ವೃತ್ತಿ. ಇದಕ್ಕೆ ಹೇಳೋದು ನೀನಿನ್ ಮುಂದೆ ಇದೇ ವೃತ್ತಿ ಮಾಡು, ಇದೇ ದೈವೇಚ್ಛೆ.
ಈ ಮೊಟವೆ, ಆ ಬ್ಲ್ಯಾಕ್ ಮಾರ್ಕ್ಸು ಎಲ್ಲನೂ ಮಾಯವಾಗುತ್ತೆ.
ಅಣ್ಣ, ನೀನ್ ಹೇಳ್ದಾಗೆ ನಾನು ಅದೇ ಕೆಲಸ ಮಾಡ್ಕೊಂಡು ಜೀವನ ಸಾಕ್ತೀನಿ.
ಇಂತಹ ಒಂದು ಉಪಯೋಗವುಳ್ಳ ಈ ಸಿಪ್ಪೆಯನ್ನು ನಾವು ಬಿಸಾಕೋದು ಅಷ್ಟು
ಜನಗಳಿಗೆ, ಬಡ ಕಾಯಿಲೆಗಳಿಗೆ ಔಷಧಿ ಕೊಡ್ತೀನಿ.
ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಈ ಊರಲ್ಲಿ ನನ್ನ ಆಸ್ತಿ ಎಲ್ಲನೂ ಶ್ರೀಮಠಕ್ಕೆ ಬರ್ಕೊಡ್ತೀನಿ.
ಸಮಂಜಸವಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಶೇಖರಿಸಿಕೊಂಡು ನೆರಳಲ್ಲಿ ಒಣಗಿಸ್ಕೊಂಡು ಶೇಖರಿಸಿಕೊಂಡ್ರೆ ಇದು ಮುಂದೆ ನಮಗೆ ಒಳ್ಳೆ ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ಇದನ್ನು ಬಿಸಾಕಬೇಡಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.
ಜಗತ್ತನ್ನ ಗೆಲ್ಲೋಕೆ ಅನ್ನೋದೇ ಆಗಿ.